There is a great reward.
ಅಲ್ಲಿ ಬಹಳ ಫಲವಿದೆ.
This is God's promise found in Psalm nineteen eleven.
ಇದು ದೇವರ ವಾಗ್ದಾನ. ಕೀರ್ತನೆ ಹತ್ತೊಂಬತ್ತು ಹನ್ನೊಂದರಲ್ಲಿ ಅದನ್ನು ನೋಡುತ್ತೇವೆ.
This reward comes when you keep the commandment of God,
ದೇವರ ಆಜ್ಞೆಗಳನ್ನು ಕೈಕೊಳ್ಳುವಾಗ ಈ ಫಲವು ಬರುತ್ತದೆ.
when you keep the statutes of God,
ದೇವರ ಕಟ್ಟಳೆಗಳನ್ನು ಕೈಕೊಳ್ಳುವಾಗ
as you read in verse eight.
ಎಂಟನೇ ವಾಕ್ಯದಲ್ಲಿ ಓದುವ ಹಾಗೆ,
And in verse nine, the Bible says,
ಒಂಬತ್ತನೇ ವಾಕ್ಯದಲ್ಲಿ ಸತ್ಯವೇದವು ಹೇಳುತ್ತದೆ,
because of the judgment of God, we get a great reward.
ದೇವರ ತೀರ್ಪಿನ ನಿಮಿತ್ತವಾಗಿ ನಾವು ದೊಡ್ಡ ಫಲವನ್ನು ಹೊಂದುತ್ತೇವೆ.
For what does God give this judgment?
ಯಾವುದಕ್ಕೋಸ್ಕರ ದೇವರು ತನ್ನ ತೀರ್ಪನ್ನು ಕೊಡುತ್ತಾರೆ?
In verse nine, the Bible says, it's for the fear of God that is in you, God's judgment for a reward is given.
ಒಂಬತ್ತನೇ ವಾಕ್ಯದಲ್ಲಿ ನೋಡುವಾಗ, ನಿಮ್ಮಲ್ಲಿ ದೇವರ ಭಯವಿರುವುದರಿಂದ ಆ ದೊಡ್ಡ ಫಲಕ್ಕಾಗಿ ದೇವರು ತೀರ್ಪು ಕೊಟ್ಟಿದ್ದಾರೆ.
When you fear the Lord and live righteously, giving your heart to Him, God gives the judgment of a great reward.
ನೀವು ದೇವರಿಗೆ ಭಯಪಟ್ಟು ನಿಮ್ಮ ಹೃದಯ ಕರ್ತನಿಗೆ ಒಪ್ಪಿಸಿಕೊಟ್ಟು ನೀತಿಯಲ್ಲಿ ನಡೆದಾಗ ದೇವರು ದೊಡ್ಡ ಫಲಕ್ಕಾಗಿ ತೀರ್ಪು ಕೊಡುವನು.
Not just a reward, but a great reward.
ಅದು ಒಂದು ಬರೀ ಫಲ ಮಾತ್ರ ಅಲ್ಲ, ದೊಡ್ಡ ಫಲ.
You are going to have a great reward from the Lord.
ಕರ್ತನಿಂದ ಶ್ರೇಷ್ಠ ಫಲವನ್ನು ನೀವು ಹೊಂದಲಿದ್ದೀರಿ.
Those who sow in tears shall reap with joy.
ಯಾರು ಕಣ್ಣೀರಲ್ಲಿ ಬಿತ್ತುತ್ತಾರೋ ಅವರು ಆನಂದದಿಂದ ಕೊಯ್ಯುವರು.
Those who sow in tears will come back with sheaves of rejoicing.
ಅಳುತ್ತಾ ಬೀಜವನ್ನು ಬಿತ್ತುವವರು ಹರ್ಷಿಸುತ್ತಾ ಸಿವುಡುಗಳನ್ನು ಹೊತ್ತುಕೊಂಡು ಬರುವರು.
This is God's plan for you,
ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
to give you returns along with joy in your life.
ನಿಮ್ಮ ಜೀವಿತದಲ್ಲಿ ಆತನು ಪ್ರತಿಫಲದೊಂದಿಗೆ ಆನಂದ ಬರಮಾಡುವನು.
He wants you to richly enjoy every blessing that He gives you.
ಆತನು ನಿಮಗೆ ಕೊಡುವ ಪ್ರತಿ ಆಶೀರ್ವಾದಗಳನ್ನು ಅತ್ಯಧಿಕವಾಗಿ ಆನಂದಿಸಬೇಕೆಂದು ಬಯಸುತ್ತಾನೆ.
Not just the blessing, not just the salary, not just the reward of getting a thanks from your superior,
ಆಶೀರ್ವಾದಗಳು ಮಾತ್ರವಲ್ಲ, ಸಂಬಳ ಮಾತ್ರವಲ್ಲ, ನಿಮ್ಮ ಮೇಲಧಿಕಾರಿಗಳಿಂದ ವಂದನೆಗಳು ಪಡೆಯುವಂಥದ್ದು ಮಾತ್ರವಲ್ಲ,
not just praises from the people,
ಜನರಿಂದ ಪ್ರಶಂಸೆ ಹೊಂದುವುದು ಮಾತ್ರವಲ್ಲ,
not just a house for your years of labor.
ನಿಮ್ಮ ವರ್ಷಗಳ ಕಾಲ ಕೆಲಸದಿಂದಾಗಿರುವಂಥ ಮನೆ ಮಾತ್ರವಲ್ಲ.
But the Lord says,
ಆದರೆ ಕರ್ತನು ಹೇಳುತ್ತಾನೆ,
ask and you will receive, so that your joy will be full.
ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು, ಯಾಕೆಂದರೆ ನಿಮ್ಮ ಆನಂದ ಪರಿಪೂರ್ಣವಾಗುವುದು.
Only Jesus can give you joy.
ಯೇಸು ಮಾತ್ರ ನಿಮಗೆ ಆನಂದ ಕೊಡುವರು
And the joy of the Lord is your strength.
ಮತ್ತು ಕರ್ತನ ಆನಂದವೇ ನಿಮ್ಮ ಬಲವಾಗಿದೆ.
God wants to reward you,
ದೇವರು ನಿಮಗೆ ಪ್ರತಿಫಲ ಕೊಡಲು ಬಯಸುತ್ತಾರೆ
but also give you a great reward.
ಮತ್ತು ದೊಡ್ಡ ಪ್ರತಿಫಲವನ್ನು ಕೂಡ ಕೊಡುತ್ತಾರೆ.
Matthew nineteen, twenty-nine and thirty.
ಮತ್ತಾಯ ಹತ್ತೊಂಬತ್ತು ಇಪ್ಪತ್ತೊಂಬತ್ತು ಮೂವತ್ತನೇ ವಾಕ್ಯದಲ್ಲಿ
For those who leave anything for the sake of Jesus Christ,
ಯೇಸು ಕ್ರಿಸ್ತನ ನಿಮಿತ್ತವಾಗಿ ಯಾರು ಎಲ್ಲವನ್ನು ತ್ಯಾಗ ಮಾಡಿದ್ದಾರೋ
He gives hundred times reward in this world
ಈ ಲೋಕದಲ್ಲಿ ನೂರರಷ್ಟು ಪ್ರತಿಫಲ ಅವರಿಗೆ ಕೊಡುತ್ತಾನೆ
and also eternal life.
ಮತ್ತು ನಿತ್ಯ ಜೀವ ಕೊಡುತ್ತಾನೆ.
The eternal life is the kingdom of God.
ಆ ನಿತ್ಯ ಜೀವ ದೇವರ ರಾಜ್ಯವಾಗಿದೆ.
The kingdom of God is righteousness,
ದೇವರ ರಾಜ್ಯ ನೀತಿಯಾಗಿದೆ, ಸಮಾಧಾನ,
peace, and joy in the Holy Spirit.
ಪವಿತ್ರಾತ್ಮನ ಆನಂದವಾಗಿದೆ.
This is what God wants you to have.
ಇದನ್ನೇ ನೀವು ಹೊಂದಬೇಕೆಂದು ಆತನು ಬಯಸುತ್ತಾನೆ.
He wants you to enjoy the work of your hand.
ನಿಮ್ಮ ಕೈ ಕೆಲಸ ಆನಂದಿಸಬೇಕೆಂದು ಆತನು ಬಯಸುತ್ತಾನೆ.
Love and joy everywhere.
ಪ್ರೀತಿ ಮತ್ತು ಆನಂದ ಎಲ್ಲ ಕಡೆಗಳಲ್ಲಿಯೂ,
Peace with everyone.
ಎಲ್ಲರೊಂದಿಗೆ ಸಮಾಧಾನ.
Going to bed in peace, getting up in peace.
ಮಲಗಿಕೊಳ್ಳುವಾಗ ಸಮಾಧಾನ, ಎದ್ದೇಳುವಾಗ ಸಮಾಧಾನ,
Getting returns in peace.
ಸಮಾಧಾನದಲ್ಲಿ ಪ್ರತಿಫಲ ಹೊಂದುವುದು.
And more than everything, righteousness.
ಎಲ್ಲಕ್ಕಿಂತ ಹೆಚ್ಚಾಗಿ ನೀತಿವಂತಿಕೆ.
Yes, everyone shall call you righteous.
ಎಲ್ಲರೂ ನೀವು ನೀತಿವಂತರು ಎಂದು ಹೇಳುವರು.
Even the devil will say he is a righteous man.
ಸೈತಾನನು ಕೂಡ ಹೇಳುವನು, ಇವನು ನೀತಿಯ ವ್ಯಕ್ತಿಯಾಗಿದ್ದಾನೆ, ಆಕೆ ನೀತಿವಂತಳಾಗಿದ್ದಾಳೆ.
She's a righteous woman. The most wicked will say that.
ಬಹಳ ದುಷ್ಟನು ಕೂಡ ಹೇಳುವನು.
And you will be more than a conqueror through Jesus Christ, who keeps you righteous
ನಿಮ್ಮನ್ನು ನೀತಿಯಲ್ಲಿ ಇಡುವಂಥ ಯೇಸು ಕ್ರಿಸ್ತನ ಮೂಲಕ ನೀವು ಜಯಶಾಲಿಗಳಿಗಿಂತಲೂ ಹೆಚ್ಚಿನವರಾಗುವಿರಿ.
and who loves you for your righteousness.
ನಿಮ್ಮ ನೀತಿಗಾಗಿ ಆತನು ನಿಮ್ಮನ್ನು ಪ್ರೀತಿಸುತ್ತಾನೆ.
May God give you this grace
ಈ ಕೃಪೆ ಕರ್ತನು ನಿಮಗೆ ಕೊಡಲಿ, ಇಂದು ನಿಮ್ಮನ್ನು ಆಶೀರ್ವದಿಸಲಿ ದೊಡ್ಡ ಪ್ರತಿಫಲದೊಂದಿಗೆ.
and bless you today with a great reward. God appeared to Abraham and said,
ದೇವರು ಅಬ್ರಹಾಮನಿಗೆ ದರ್ಶನ ಕೊಟ್ಟು ಹೇಳಿದನು, ಅಬ್ರಹಾಮನೇ,
Abraham, I am your exceedingly great reward.
ನಾನೇ ನಿನ್ನ ಅತ್ಯಧಿಕವಾದ ಬಹುಮಾನವಾಗಿದ್ದೇನೆ.
Walk before me with righteousness and humbly.
ದೀನತೆ ಮತ್ತು ನೀತಿವಂತಿಕೆಯಲ್ಲಿ ನನ್ನ ಮುಂದೆ ನಡೆ.
Just obey what I say.
ನಾನು ಹೇಳುವುದಕ್ಕೆ ನೀನು ವಿಧೇಯನಾಗು.
I myself am an exceedingly great reward, and I will be with you.
ನಾನು ನಿನ್ನೊಂದಿಗಿರುತ್ತೇನೆ, ನಾನೇ ನಿನಗೆ ಅತ್ಯಧಿಕವಾದ ಬಹುಮಾನ.
What a joy.
ಎಂತಹ ಆನಂದ!
Father, give this blessing to thy children
ತಂದೆಯೇ, ನಿನ್ನ ಮಕ್ಕಳಿಗೆ ಈ ಆಶೀರ್ವಾದ ಕೊಡು ಎಲ್ಲ ವಿಧಗಳಲ್ಲಿ.
in every way. Let them have you.
ನಿನ್ನನ್ನವರು ಹೊಂದಲಿ.
All the joy of the Lord.
ಕರ್ತನ ಎಲ್ಲ ಆನಂದ,
Everything they should have joy after joy.
ಎಲ್ಲದರಲ್ಲಿ ಅವರು ಆನಂದದ ನಂತರ ಆನಂದ ಹೊಂದಲಿ.
Whatever you have given them, Let them enjoy.
ನೀನು ಅವರಿಗೆ ಕೊಡುವ ಎಲ್ಲದರಲ್ಲಿ ಅವರು ಆನಂದಿಸಲಿ
And also give them peace.
ಮತ್ತು ಸಮಾಧಾನ ಕೊಡು.
Peace with all people.
ಎಲ್ಲ ಜನರೊಂದಿಗೆ ಸಮಾಧಾನ, ಅವರ ಹೃದಯದಲ್ಲಿ ಸಮಾಧಾನ, ಪ್ರತಿಯೊಬ್ಬರೊಂದಿಗೆ ಸಮಾಧಾನ, ದೇವರೊಂದಿಗೆ ಸಮಾಧಾನ.
Peace in their heart. Peace with everyone. And peace with God. Thank you for this blessing, Lord.
ಕರ್ತನೆಯ ಆಶೀರ್ವಾದಕ್ಕಾಗಿ ವಂದನೆ, ದೊಡ್ಡ ಪ್ರತಿಫಲಕ್ಕಾಗಿ ವಂದನೆ.
Thank you for the great reward. Stay with us.
ನಮ್ಮೊಂದಿಗಿರು.
Help us to fear you and walk after you in righteousness.
ನಿನಗೆ ಭಯಪಟ್ಟು ನೀತಿಯಲ್ಲಿ ನಡೆಯುವಂತೆ ಸಹಾಯ ಮಾಡು.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friends, I have good news.
ನನ್ನ ಸ್ನೇಹಿತರೇ, ನನ್ನಲ್ಲಿ ಒಳ್ಳೆಯ ಸಮಾಚಾರವಿದೆ.
At the Karunya University, that is Karunya Institute of Technology and Sciences,
Karunya Institute of Technology and Sciences Karunya ವಿಶ್ವವಿದ್ಯಾಲಯದಲ್ಲಿ
this year the board has decided to give full tuition fee scholarship waiver for deserving Christian students.
ಈ ವರ್ಷ ಸಮಿತಿಯು ತೀರ್ಮಾನ ಮಾಡಿದೆ, ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಶುಲ್ಕವನ್ನು ನೂರಕ್ಕೆ ನೂರರಷ್ಟು ವಿದ್ಯಾರ್ಥಿ ವೇತನ ಕೊಡಲಾಗುತ್ತದೆ.
Of course, certain seats are reserved for this scholarship.
ಖಂಡಿತವಾಗಿ ಈ ಶಿಷ್ಯ ವೇತನಕ್ಕಾಗಿ ಕೆಲವು ಪ್ರವೇಶಗಳು ಮಾತ್ರ ಇವೆ.
There'll be a rank sheet,
ಅಲ್ಲಿ ರ್ಯಾಂಕ್ ಶೀಟ್ ಇರುತ್ತೆ.
and if a person qualifies exceptionally well in their plus two and in the Karunya entrance examination, then they will have the scholarship.
ಅವರು ತಮ್ಮ ಪ್ಲಸ್ ಟೂ ಅಲ್ಲಿ ಒಳ್ಳೆ ರೀತಿಯಿಂದ ಅಂಕಗಳನ್ನು ಪಡೆದಿದ್ದರೆ ಮತ್ತು ಕಾರುಣ್ಯ ಪ್ರವೇಶ ಪರೀಕ್ಷೆಯಲ್ಲಿ ಕೂಡ ಉತ್ತಮ ಸಾಧನೆಯನ್ನು ಮಾಡಿದರೆ ಅವರು ಇದಕ್ಕೆ ಅರ್ಹರಾಗುತ್ತಾರೆ.
This is for the children of parents who are drawing less than eight lakhs as salary or income in a year.
ಇದು ಆ ತಂದೆ ತಾಯಿಗಳು ಯಾರು ಎಂಟು ಲಕ್ಷಕ್ಕಿಂತ ಕಡಿಮೆ ಆದಾಯ ಹೊಂದಿರುತ್ತಾರೋ ಅವರ ಮಕ್ಕಳಿಗಾಗಿದೆ.
So apply for admission for these seats.
ಈ ಪ್ರವೇಶಗಳಿಗಾಗಿ ಈಗಲೇ ಅರ್ಜಿ ಹಾಕಿರಿ.
You can go to this website, w w w dot karunya dot e d u, and apply.
W W W dot Karunya dot E D U ಈ ವೆಬ್ಸೈಟಲ್ಲಿ ನೀವು ಅರ್ಜಿ ಹಾಕಬಹುದು.
You can also call this number for full information.
ಹೆಚ್ಚಿನ ಮಾಹಿತಿಗಾಗಿ ಈ ಸಂಖ್ಯೆಗೆ ನೀವು ಕರೆ ಮಾಡಬಹುದು.
Yes, we are opening the portals of Karunya to help the poor, deserving Christian students.
ಅರ್ಹವುಳ್ಳ ಕ್ರೈಸ್ತ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ಕಾರುಣ್ಯ ಈ ಸೌಲಭ್ಯವನ್ನು ಒದಗಿಸಿಕೊಟ್ಟಿದೆ.
You can apply from any part of India
Bharat ದೇಶದ ಯಾವುದೇ ಭಾಗದಿಂದ ನೀವು ಅರ್ಜಿ ಸಲ್ಲಿಸಬಹುದು.
and enjoy this blessing to study at Karunya University.
ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುವುದರ ಮೂಲಕ ಆಶೀರ್ವಾದವನ್ನು ಆನಂದಿಸಿರಿ.